ಈ ಸಪ್ತರ್ಷಿಗಳಲ್ಲಿ ವಿಶ್ವಾಮಿತ್ರರು ಮಾತ್ರ ಕ್ಷತ್ರಿಯರಾಗಿದ್ದವರು. ತಮ್ಮ ತಪಸ್ಸು ಸಾಧನೆಗಳ ಮೂಲಕ ಬ್ರಹ್ಮನಿಂದನೇ ಬ್ರಹ್ಮರ್ಷಿ ಅಂತ ಅನಿಸ್ಕೊಂಡವರು. ನಾನು ಯಾಕೆ ವಿಶ್ವಾಮಿತ್ರರ ಬಗ್ಗೆ ಇಷ್ಟು ಡೀಟೇಲ್ ಆಗಿ ಹೇಳ್ತಿದ್ದೀನಿ ಅಂದ್ರೆ ಕಾರಣ ಇಷ್ಟೇನೆ. 21ನೇ ಶತಮಾನದ ಈ ದಿವಸಗಳಲ್ಲಿ ಅನೇಕ ತರುಣ ತರುಣಿಯರಲ್ಲಿ ಖಿನ್ನತೆ ಬರ್ತದೆ. ಎಷ್ಟೋ ಜನ ಡಾಕ್ಟರ್ ಹೇಳ್ತಾರೆ ಡಿಪ್ರೆಷನ್, ಏನ್ ಕೇಳಿದ್ರೆ ಡಿಪ್ರೆಷನ್, ಸಣ್ಣ ಸಣ್ಣ ವಿಷಯಕ್ಕೆ ಡಿಪ್ರೆಷನ್ನು, ಏನೇನ್ ಡಿಪ್ರೆಷನ್ ಅಪ್ಪ, ಮಾರ್ಕ್ಸ್ ಬರಲಿಲ್ಲ ಅಂತ ಡಿಪ್ರೆಷನ್ನು, ನೌಕರಿ ಸಿಗ್ಲಿಲ್ಲ ಅಂತ ಡಿಪ್ರೆಷನ್ನು, ಹೆಂಡತಿ ಜೊತೆ ಜಗಳಾಡಿದೆ ಅಂತ ಡಿಪ್ರೆಷನ್ನು. ನನಗೇನು ಅರ್ಥವೇ ಆಗಲ್ಲ. ನಿನ್ನೆ ಪೇಪರಲ್ಲಿ ಓದ್ತಾ ಇದ್ದೆ, ಯಾವುದೋ ಒಂದು ಸಣ್ಣ ವಿಷಯದ ಬಗ್ಗೆ, ತಿಂಡಿ ಬಗ್ಗೆ, ಇದ್ಯಾಕೆ ಮಾಡಿದೆ ಅದ್ಯಾಕೆ ಮಾಡಿ ಜಗಳಾಡ್ಕೊಂಡು ಹೆಂಡತಿ ಗಂಡ ಜಗಳಾಡಿ ಸತ್ತೋದ ಅಂತ. ಏನು ಆಸಕ್ತಿ ಇದು? ಅದಕ್ಕೆ ವಿಶ್ವಾಮಿತ್ರರ ಬಗ್ಗೆ ನಾನು ಯಾಕೆ ಹೇಳಬೇಕು ಅಂತಂದ್ರೆ, ಸಣ್ಣ ಸಣ್ಣ ವೈಫಲ್ಯಗಳನ್ನ ಅರಗಿಸಿಕೊಳ್ಳಾರ್ದೆ ಒದ್ದಾಡ್ತಾರಲ್ಲ ಜನ, ಆತ್ಮಹತ್ಯೆ ಮಾಡ್ಕೋತಾವಲ್ಲ ಹುಡುಗರು, ಅದಾದ ಪರೀಕ್ಷೆಯಲ್ಲಿ ಮಾರ್ಕ್ಸ್ ಬರಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು ಯಾಕಪ್ಪ ಇದು ಬೇಕು? ನಾನು ಫೇಲ್ ಆದದ್ದು ಒಂದು ಪ್ರಯತ್ನದಲ್ಲಿ, ಜೀವನದಲ್ಲಿ ಅಲ್ಲ ಅಂತ ಯಾರಾದ್ರೂ ಹೇಳ್ಬೇಕಲ್ಲ. ಇನ್ನು 10 ಪರೀಕ್ಷೆ ಬರುತ್ತೆ ಜೀವನದಲ್ಲಿ, 100 ಪರೀಕ್ಷೆ ಬಂದಿತ್ತು, ಆದ್ರೆ ಜೀವನ ಇನ್ನೊಂದು ಬರುತ್ತಾ? ಆದ್ರಿಂದ ನಾನು ಈ ಮಕ್ಕಳಿಗೆ ಯಾಕೆ ವಿಶ್ವಾಮಿತ್ರರ ಬಗ್ಗೆ ಹೇಳಬೇಕು ಅನ್ಸುತ್ತೆ, ತರುಣರು ಹೇಳಬೇಕು, ಒಂದು ಕೆಲಸ ಸಿಗ್ಲಿಲ್ಲ ಅಂತ ಹೇಳಿ. ಒಂದು ಹೆಂಡತಿ ಜೊತೆ ಬದುಕೋಕ್ಕಾಗಲ್ಲ, ಒಂದು ಗಂಡನ ಜೊತೆ ಬದುಕೋಕ್ಕಾಗಲ್ಲ, ಎಷ್ಟು ಕಷ್ಟ ಅಲ್ವಾ ಇದು? ಡಿಪ್ರೆಷನ್ ಡಿಪ್ರೆಷನ್ ಅಂತ ಒಂದು ರೋಗ ಆದಂಗೆ ಆಗ್ಬಿಟ್ಟಿದೆ. ಆಗ ಎಷ್ಟೆಷ್ಟು ವೈಫಲ್ಯಗಳನ್ನು ಎದುರಿಸಿ ಕೂಡ ವಿಶ್ವಾಮಿತ್ರರು ಹೇಗೆ ಪುಟಿದೆದ್ದಿ ಬಂದರು, ಮತ್ತೆ ಮುಂದೆ ಸಪ್ತರ್ಷಿಗಳಲ್ಲಿ ಒಬ್ಬರಾದ್ರು, ಬರೀ ಋಷಿಗಳಲ್ಲ ಸಪ್ತರ್ಷಿಗಳಲ್ಲಿ ಒಬ್ಬರಾದ್ರು. ಆದ್ದರಿಂದ ವಿಶ್ವಾಮಿತ್ರ ಮಾದರಿ ಆಗ್ಬೇಕಲ್ಲ. 21ನೇ ಶತಮಾನದ ಈ ದುರ್ಬಲ ಹೃದಯಗಳಿಗೆ ದಿವ್ಯೌಷಧ ಆಗ್ತಾರೆ. ಆದ್ರಿಂದ ವಿಶ್ವಾಮಿತ್ರ ಬಗ್ಗೆ ಸ್ವಲ್ಪ ನಾನು ವಿವರವಾಗಿ ಹೇಳ್ತಾ ಇದ್ದೇನೆ. ವಿಶ್ವಾಮಿತ್ರರು ಕುಶನಾಭ ಅಂತ ಇದ್ದ, ಬಗ್ಗೆ ಹೇಳಿದ್ದೀನಿ ಹಿಂದ್ಕೊಮ್ಮೆ, ಕುಶನಾಭನ ಬಗ್ಗೆ ಹೇಳಿದ್ದೇನೆ. ಆ ಕುಶನಾಭನ ಮಗ ಗಾಧಿ ಅಂತ, ಗಾಧಿ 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 ಋಷಿ, ಅವನು ದೊಡ್ಡ ಚಕ್ರವರ್ತಿ. ಆ ಗಾಧಿಗೆ ಒಬ್ಬ ಮಗಳು ಸತ್ಯವತಿ ಅಂತ ಹೆಸರು. ಅಪರೂಪದ ಚೆಲುವೆ ಆಕೆ, ಅಷ್ಟು ಸುಂದರಿ. ಆಕೆ ಮದುವೆ ಆಗ್ಬೇಕು ಅಂತ ಎಷ್ಟೋ ಜನ ರಾಜರು ರಾಜಕುಮಾರರು ತುದಿಗಾಲ ಮೇಲೆ ನಿಂತಿದ್ರು, ಆಗಿರ್ಲಿಲ್ಲ. ಯಾಕೆಂದ್ರೆ ಅಪ್ಪ ಒಂದು ಕಂಡೀಷನ್ ಹಾಕಿದ್ದ, ಆಕೆನ್ ಮದುವೆ ಆಗೋರು ಯಾರು ಆಗ್ಬೇಕಂತಿದ್ರೆ ಅವನೇನ್ ಮಾಡ್ಬೇಕು, 1,000 ಕುದುರೆಗಳನ್ನ ತಂದ್ಕೊಡ್ಬೇಕಂತೆ. ಯಾರು 1,000 ಕುದುರೆ ತಂದ್ಕೊಡ್ತಾರೋ ಅವ್ರನ್ನ ಆಗ್ಬೋದು, ಯಾರಾದ್ರೂ ತಂದ್ಕೊಡ್ಬೋದಾಗಿತ್ತು. ಆದ್ರೆ ಕಂಡೀಷನ್ ಏನಿತ್ತು ಅಂದ್ರೆ, ಯಾರು ಬಿಳಿ ಕುದುರೆ ಪೂರ್ತಿ ಬಿಳಿ ಇರ್ಬೇಕು, ಒಂದು ಕಿವಿ ಮಾತ್ರ ಕಪ್ಪಾಗಿರ್ಬೇಕು. ನೋಡಿ ಹೆಂಗ ಆರಿಸಿದಾನು, ಒಂದು ಕಿವಿ ಮಾತ್ರ ಕಪ್ಪಿದ್ದು ಇಡೀ ದೇಹ ಎಲ್ಲ ಸ್ವಚ್ಛ ಬೆಳ್ಳಗಿರ್ಬೇಕು. ಅಂತ 1,000 ಕುದುರೆಗಳನ್ನು ಯಾರು ಕೊಡ್ತಾರೋ ಅಂಥವ್ರಿಗೆ ಮಗಳ ಮದುವೆ ಮಾಡಿಕೊಡ್ತೀನಿ ಅಂದಿದ್ದಾನೆ. ಬಹುಶಃ ಮನಸ್ಸಲ್ಲಿ ಏನಿತ್ತು ಅಂದ್ರೆ, ಬಹು ದೊಡ್ಡ ಚಕ್ರವರ್ತಿ ಅವನು ಸಂಪಾದನೆ ಮಾಡ್ಕೊಂಬಂದ್ ಕೊಡ್ತಾನೆ ಅಂತ.
ದೈವ ಬೇರೆ ಇರುತ್ತೆ. ಒಬ್ಬ ಋಷಿ ಇದ್ದ, ರುಚಿಕ ಅಂತ. ಆ ರುಚಿಕನ ಹಿನ್ನೆಲೆ ಬಹಳ ವಿಚಿತ್ರವಾದದ್ದು. ವರುಣ ಇದ್ದಾನಲ್ಲ, ಮಳೆ ಕೊಡುವಂತ ದೇವರು, ದೇವತೆ ಇದ್ದಾನಲ್ಲ, ಅವನ ಮಗ ಭೃಗು. ಭೃಗು ಋಷಿ ಭಾರಿ ದೊಡ್ಡವನು. ಆ ಭೃಗು ಋಷಿ ಮಗ ಚವನ, ಅಥವಾ ಚವನ ಪ್ರಾಶ ಅಂತೆಲ್ಲ ಕೇಳ್ತಿರಲ್ಲ, ಚವನ ಕಂಡು ಹಿಡಿದವನು, ಆರೋಗ್ಯದ ಕಲಿಸಿದವನು. ಈ ಚವನನ ಹೆಂಡತಿ ಮನುಚಕ್ರವರ್ತಿ ಮಗಳು ಅರುಷಿ. ಈ ಚವನನ ಮಗ ಓರ್ವ ಅಂತ. ಆ ಓರ್ವನ ಮಗ ರುಚಿಕ. ಅಂದ್ರೆ ಭೃಗು ಋಷಿಯಿಂದ ಬಂದಂಥದ್ದು, ವರುಣನಿಂದ ಬಂದಂಥ ಪರಂಪರೆ ಅದು. ಈ ರುಚಿಕ ಇದ್ದಾನಲ್ಲ, ಇವನು ಭಾರಿ ಜ್ಞಾನಿ, ವಯಸ್ಸಾಗಿತ್ತು. ಅಶ್ವತೀರ್ಥ ಅನ್ನೋ ಜಾಗಕ್ಕೆ ಹೋಗಿದ್ದಾನೆ. ಅಲ್ಲಿ ತನ್ನ ಉಪನ್ಯಾಸ ಕೊಟ್ಟ, ಯಜ್ಞಗಳನ್ನೆಲ್ಲ ಮಾಡಿಸಿದ. ಅಲ್ಲಿದ್ದಂಥ ಜನ ಎಲ್ಲ ಸಂತೋಷವಾಗಿ ಅವನ ಕುದುರೆಗಳನ್ನ ಕೊಟ್ಟರಂತೆ ದಾನವಾಗಿ. ಅವನಿಗೆ 1000 ಕುದುರೆ ಸಿಕ್ತು. ಯಾವುದು? ಪೂರ್ತಿ ಬಿಳಿ ಇರುವಂತಹದ್ದು, ಕಿವಿ ಮಾತ್ರ ಕಪ್ಪಿರುವಂತಹದ್ದು, 1000 ಕುದುರೆ ಸಿಕ್ತು. ಈಗ ಕುಶನ ಗಾದಿ ಹಾಕಿದ್ದೇನ್ ಕಂಡೀಷನ್ನು, ತನ್ನ ಮಗಳ ಮದುವೆ ಆಗ್ಬೇಕಾದ್ರೆ ಇಂಥ ಕುದುರೆ ಕೊಟ್ಟವ್ರು ತಾನೆ. ಈ ರುಚಿಕ ಏನ್ ಮಾಡ್ದ, ಆ 1000 ಕುದುರೆ ತಗೊಂಡು ಹೋಗಿ ಕೊಟ್ಬಿಟ್ಟ. ನೋಡಿ, ತಂದಿದ್ದೀನಿ ನಾನು ನೀವು ಹೇಳಿದ ಹಾಗೆ ಗಾದಿ ಮಹಾರಾಜರೇ, ಸತ್ಯವತಿ ಮದುವೆ ಮಾಡಿಕೊಡಿ ಅಂದ. ಮದುವೆ ಮಾಡಿಕೊಟ್ರು. ಆಕೆ ಅಪಾರ ಸುಂದ್ರಿ, ಸಣ್ಣ ವಯಸ್ಸಿನವಳು. ಈತ ಮುದುಕ, ವಯಸ್ಸಾಗಿ ಸಾಕಷ್ಟು ವಯಸ್ಸಾಗಿದೆ ರುಚಿಕರಿಗೆ, ಆದ್ರೆ ಮದುವೆ ಆಗ್ಬಿಟ್ಟ. ಇದ್ರು ಏನ್ ಮಾಡಕ್ಕಾಗಲ್ಲ, ಕಂಡೀಷನ್ ಹಂಗಿತ್ತು, ಮದುವೆ ಆದ್ಲಕ್ಕೆ. ಮುಂದೆ ಸ್ವಲ್ಪ ದಿವಸ ಆದ್ಮೇಲೆ ರುಚಿಕ ಒಂದು ಯಜ್ಞ ಮಾಡ್ತಾ ಇದ್ದ. ಬ್ರಹ್ಮನನ್ನು ಕುರಿತು ಒಂದು ದೊಡ್ಡ ಯಜ್ಞ ಮಾಡ್ತಿದ್ದ. ಹೇಳ್ದಲ್ಲ, ಮಾ ತಪಸ್ವಿ ಅವನು, ರುಚಿಕನ ಬಗ್ಗೆ ಮಾತಿಲ್ಲ, ದೊಡ್ಡ ತಪಸ್ವಿ ಎಲ್ಲ ಕರೆಕ್ಟು. ಒಂದು ಯಜ್ಞ ಮಾಡ್ತಾ ಇದ್ದ. ಆಗ ಹೆಂಡತಿ ಹೋಗಿ ಒಂದು ಮಾತು ಕೇಳ್ತಾಳೆ ಗಂಡನಿಗೆ, ನೋಡಿ ಸ್ವಾಮಿ, ಒಂದು ಅಪೇಕ್ಷೆ ಇದೆ ನನಗೆ, ಯಜ್ಞ ಮಾಡ್ತಿದ್ದೀರಿ, ವರ ಪಡ್ಕೊಳ್ಳಿ 2 ವರ. ಏನು? ನನಗೆ ಗಂಡು ಮಕ್ಕಳಿಲ್ಲ, ಮಕ್ಕಳೇ ಆಗಿಲ್ಲ ನನಗೆ, ನನಗೊಬ್ಬ ಗಂಡು ಮಗು ಕೊಡಿ, ಭಗವಂತನ ಕೇಳ್ಕೊಳ್ಳಿ. ಇನ್ನೊಂದು, ನನ್ನ ತಾಯಿ, ನಾನು ಒಬ್ಬಳೇ ಮಗಳಾಕೆಗೆ, ಗಂಡು ಸಂತಾನ ಇಲ್ಲ, ಅಪ್ಪ ಚಕ್ರವರ್ತಿ, ಆ ಮುಂದೆ ಪರಂಪರೆ ಹೋಗ್ಬೇಕಲ್ಲ, ಅದಕ್ಕೆ ಅವನಿಗೊಬ್ಬ ಮಗ ಆಗುವ ಹಂಗೆ ನನ್ನ ತಾಯಿಗೊಂದು ಪ್ರಸಾದ ಕೊಡಿ. ಅಂದ್ರೆ ನನಗೊಂದು ನನ್ನ ತಾಯಿಗೊಂದು ವರ ಪಡ್ಕೊಳ್ಳಿ, ಇಬ್ರಿಗೂ ಪುತ್ರ ಸಂತಾನ ಆಗ್ಬೇಕು. ಎಂಥವ್ರಾಗ್ಬೇಕು? ನಮ್ಮಪ್ಪ ಚಕ್ರವರ್ತಿ ಗಾಧಿ ಮಹಾರಾಜ, ಅವನಿಗೆ ಮಗ ಆದವನು ಹೆಂಗಿರ್ಬೇಕು? ಅಸಾಧ್ಯ ಪರಾಕ್ರಮಿ ಆಗಿರ್ಬೇಕು. ಅಸಾಧ್ಯ ಪರಾಕ್ರಮಿ ಆದಂಥ ಒಬ್ಬ ಶೂರ ಕ್ಷತ್ರಿಯ ನನ್ನ ತಾಯಿಗೆ ಹುಟ್ಟಬೇಕು. ನಾನು ನಿಮ್ಮನ್ನು ಮದುವೆ ಆಗಿದ್ದೀನಿ, ನನಗೆ ಅತ್ಯಂತ ಅತ್ಯಂತ ಪರಿಶುದ್ಧನಾದಂಥ ನಿಜವಾದ ಎಲ್ಲ ಜ್ಞಾನವನ್ನು ಪಡ್ಕೊಂಡಂಥ ಒಬ್ಬ ಮಗ, ಮಹಾಬ್ರಾಹ್ಮಣ ನನಗೆ ಮಗ ಆಗ್ಬೇಕು, ಹಾಗೆ ವರ ಪಡ್ಕೊಳ್ಳಿ ಅಂತ ಕೇಳಿದ್ಲು. ಯಜ್ಞ ಕೂತಾಗ ಇಲ್ಲ ಅನ್ನೋ ಹಂಗಿಲ್ಲ ಅವರು. ಆಯ್ತು ಅಂದ. ಬ್ರಹ್ಮನ್ ಕುರಿತು ತಪಸ್ ಮಾಡ್ದ. ಚರು ಅಂದ್ರೆ ಪ್ರಸಾದ ಬಂತು. ಪ್ರಸಾದ ಹೇಳ್ದ, ನೋಡು ಇದು ಪ್ರಸಾದ ನಿಂದು, ನೀ ತಗೊಂಡ್ರೆ ನಿನ್ನ ಮಗನಿಗೆ ಅತ್ಯಂತ ಜ್ಞಾನಿಯಾದಂಥ ಬ್ರಾಹ್ಮಣ ಹುಟ್ಟುತ್ತಾನೆ, ಜ್ಞಾನಿ ಹುಟ್ಟುತ್ತಾನೆ ನಿನ್ನ ಮಗ. ಇನ್ನೊಂದು ಪ್ರಸಾದ ಇದೆಯಲ್ಲ, ನಿಮ್ಮ ಅಮ್ಮನಿಗೆ ಕೊಡು, ಇದನ್ನ ನಿಮ್ಮ ಅಮ್ಮನಿಗೆ ಕೊಡು, ಆಕೆಗೆ ಅತ್ಯಂತ ಪರಾಕ್ರಮಶಾಲಿಯಾದಂಥ ಜಗತ್ತನ್ನೇ ಗೆಲ್ಲಬಲ್ಲಂಥ ಒಬ್ಬ ಮಹಾ ಪರಾಕ್ರಮಶಾಲಿ ಮಗ ಹುಟ್ಟುತ್ತಾನೆ, ಕೊಡು ಅಂದ್ರು. ಎರಡು ಪ್ರಸಾದ ನಿಮ್ ಕಣ್ಣು ಮುಂದೆ ಬರ್ಬೇಕು. ಆಕೆ ಹೋಗಿ ಕೊಟ್ಲು. ಇಲ್ಲಿ ಕತೆ ಮೂರು ತರ ಬರುತ್ತೆ, ಮೂರು ಕಡೆ ಬೇರೆ ಬೇರೆ ತರ ಬರ್ತದೆ. ಅಮ್ಮನಿಗೊಂದು ಪ್ರಸಾದ ಕೊಟ್ಟದ್ದು ಎದಕ್ಕೆ? ಪರಾಕ್ರಮಿಯಾದಂಥ ಕ್ಷತ್ರಿಯ ಮಗ ಹುಟ್ಲಿ ಅಂತ. ತನಗ್ ಬಂದಂತ ಪ್ರಸಾದ ಅತ್ಯಂತ ಜ್ಞಾನಿಯಾದಂಥ ಬ್ರಾಹ್ಮಣ ಹುಟ್ಲಿ ಅಂತ ಕೇಳ್ಕೊಂಡದ್ದು. ಆದ್ರೆ ಅದೇನಾಯ್ತು, ತಾಯಿನೇ ಹೇಳಿದ್ಲು ಅಥವಾ ಸ್ನಾನಕ್ಕೆ ಹೋದ್ರಂತೆ ದಂಡೆ ಮೇಲಿಟ್ಟು ಆಕಸ್ಮಿಕವಾಗಿ ಆಯ್ತು, ಪ್ರಸಾದ ಬದಲಾಯ್ತು. ಪ್ರಸಾದ ಬದಲಾಗಿ ಏನಾಯ್ತು, ಮಗಳು ತಿನ್ಬೇಕಾದದನ್ನ ಅಮ್ಮ ತಿಂದ್ಲು, ಅಮ್ಮ ತಿನ್ಬೇಕಾದ ಮಗಳು ತಿಂದ್ಲು. ಇಬ್ರು ಗರ್ಭಿಣಿಯರಾದ್ರು. ಸ್ವಲ್ಪ ದಿವಸ ಹೋದ ಮೇಲೆ ಈ ಸತ್ಯವತಿ ಇದ್ದಾಳಲ್ಲ, ರುಚಿಕನ ಹೆಂಡತಿ, ಆಕೆ ಮುಖದ ಮೇಲೆ ಲಕ್ಷಣ ಚೇಂಜ್ ಬದಲಿ ಆಗೋಕ್ ಶುರು ಆಯ್ತು. ಆಕೆ ಮುಖದ ಮೇಲೆ ರೋಷ ಬರೋದು, ಕ್ಷತ್ರಿಯ ತೇಜ ಬರೋಕ್ ಶುರು ಆಯ್ತು. ಈಕೆಗೆ ಇನ್ನೊಬ್ಬಳಿಗೆ ಶಾಂತ ಬರೋಕ್ ಶುರು ಆಯ್ತು. ಗೊತ್ತಾಯ್ತು ಪ್ರಸಾದ ಬದಲಿ ಆಗಿದೆ ಅಂತ. ಬೇಡಿದ್ದೇನವರು, ಗಾದಿ ಮಹಾರಾಜನ ಹೆಂಡತಿಗೆ ಪರಾಕ್ರಮಶಾಲಿಯಾದಂಥ ಕ್ಷತ್ರಿಯ ಮಗ ಹುಟ್ಟಬೇಕು, ಇಲ್ಲಿ ಒಬ್ಬ ಅತ್ಯಂತ ಜ್ಞಾನಿಯಾದಂಥ ಬ್ರಾಹ್ಮಣ ಹುಟ್ಟಬೇಕು ಅಂತ ಕೇಳ್ಕೊಂಡಿದ್ದು. ಗಾಬರಿ ಆಗ್ಬಿಡ್ತು. ರುಚಿಕನಿಗೆ ಹೇಳಿದ್ಲಕ್ಕೆ ಏನೋ ಬದಲಿ ಆಗಿದೆ ಅಂತ. ಅವ್ನು ಹೇಳಿದ ತಪ್ಪಾಗಿದೆ, ತಪ್ಪು ಮಾಡಿದ್ದೀರಿ ನೀವು, ಯಾರಿಗೆ ಯಾವ್ದು ಹೋಗ್ಬೇಕು ಪ್ರಸಾದ ಹೋಗಿಲ್ಲ, ಆದ್ರೆ ಏನ್ ಮಾಡಕ್ಕಾಗಲ್ಲ ಈಗ. ನೀನು ಕೇಳಿದ್ದು ಅಮ್ಮ, ಅಮ್ಮ ಕೇಳಿದ್ದು ಕ್ಷತ್ರಿಯನ ಕೇಳಿದ್ಲಲ್ಲ, ಆದ್ರೆ ಅವನು ಪರಾಕ್ರಮಶಾಲಿಯಾದ ಕ್ಷತ್ರಿಯ ಆಗ್ತಾನೆ, ಆದ್ರೆ ಮುಂದೆ ಮಹಾಬ್ರಾಹ್ಮಣ ಆಗ್ತಾನ ಅವನು. ನೀನ್ ತಗೊಂಡಿದ್ಯಲ್ಲ, ನಿನಗೆ ಮಾತ್ರ ಒಬ್ಬ ಅತ್ಯಂತ ಬ್ರಾಹ್ಮಣನೇ ಹುಟ್ಟುತ್ತಾನೆ, ಆದ್ರೆ ಕ್ಷತ್ರಿಯ ಗುಣದವನು ಇರ್ತಾನೆ. ಏನ್ ಮಾಡೋದು, ನಾನು ತಡ್ಕೊಳಕ್ ಆಗ್ತಾ ಇಲ್ಲ, ಕ್ಷತ್ರಿಯ ಪಿಂಡ ಇದು, ಆ ಉಗ್ರ ತೇಜಸ್ ತಡ್ಕೊಳಕ್ ಆಗ್ತಾ ಇಲ್ಲ ಅಂತಳಕ್ಕೆ ಅಮ್ಮ ಸತ್ಯವತಿ. ಹಾಗಾದ್ರೆ ಒಂದು ಕೆಲಸ ಮಾಡ್ಬೋದು, ನಾನು ಕೆಲವು ಮಂತ್ರ ವಿಧಿಗಳನ್ನ ಮಾಡ್ತೀನಿ, ತಪ್ಸೋಕ್ ಸಾಧ್ಯ ಇಲ್ಲ, ಒಂದು ತಲೆಮಾರು ಮುಂದೆ ಹಾಕ್ಬೋದು, ಒಂದು ತಲೆಮಾರು ಮುಂದೆ ಹಾಕ್ಬೋದು. ಅಂದ್ರೆ ನಿನ್ನ ಮಗ ಒಳ್ಳೆ ಬ್ರಾಹ್ಮಣ ಆಗ್ತಾನೆ, ಆದ್ರೆ ಅವನ ಮಗ ಮಾತ್ರ ಪರಾಕ್ರಮಶಾಲಿ ಕ್ಷತ್ರಿಯನಂಗೆ ಇರ್ತಾನೆ, ಹುಟ್ಟಿದ ಬ್ರಾಹ್ಮಣ ವಂಶದಲ್ಲಿ ಆದ್ರೂ ಕೂಡ ಮಾ ಕ್ಷತ್ರಿಯನಾಗ್ತಾನೆ ಅಂತ. ಆಗ ಆದದ್ದು ಈಗ ಗಾದಿ ಮಹಾರಾಜನ ಹೆಂಡತಿ ಪ್ರಸಾದ್ ತಗೊಂಡ್ಲಲ್ಲ, ಅಲ್ಲಿ ಹುಟ್ಟಿದ್ದು ವಿಶ್ವಾಮಿತ್ರ ಹುಟ್ಟಿದ್ದು. ಆಗ ಹುಟ್ಟಿದ್ದು ಮಗನ ವಿಶ್ವರಥ ಅಂತ ಹೆಸರಿಟ್ರು ಅವನಿಗೆ, ವಿಶ್ವರಥ. ಕುಶಿಕ ರಾಜನ ಮಗ, ಕುಶನಾಭ ಕುಶಿಕ ಅಂತ ಎರಡು ಹೆಸರಿತ್ತು ಅವನಿಗೆ. ಕುಶಿಕನ ಮಗ ಆದ್ರಿಂದ ಇವನಿಗೆ ಕೌಶಿಕ ಅಂತ ಕರೆದ್ರು, ವಿಶ್ವರಥ ಕೌಶಿಕ ಅಂತ ಕರೆದ್ರು. ಅದೇ ಹೆಸರು ಉಳ್ಕೊಂಡ್ಬಿಡ್ತು ಬಹಳ ದಿವಸ, ಕೌಶಿಕ ಅಂತ. ಈ ಕಡೆ ಸತ್ಯವತಿ ಒಂದು ತಲೆಮಾರು ಮುಂದೆ ಹೋಯ್ತಲ್ಲ, ಒಳ್ಳೆ ಬ್ರಾಹ್ಮಣ ಮಗ ಹುಟ್ಟಿದ, ಜ್ಞಾನಿ. ಬ್ರಾಹ್ಮಣ ಅಂದ್ರೆ ನಾನು ಜಾತಿ ಬ್ರಾಹ್ಮಣ ಬಗ್ಗೆ ಹೇಳ್ತಾ ಇಲ್ಲ, ಜ್ಞಾನದಿಂದ ಪರಿಶುದ್ಧ ಆದವನು ಬ್ರಾಹ್ಮಣ. ಅವನಿಗೆ ಮಗ ಹುಟ್ಟಿದ್ದು ಜಮದಗ್ನಿ ಅಂತ. ಜಮದಗ್ನಿ ಋಷಿ ಕೇಳಿದ್ದೀವಿ ನಾವು, ಮಹಾಜ್ಞಾನಿ ಜಮದಗ್ನಿ ಹುಟ್ಟಿದ. ಅವನ ಮಗ ಮುಂದೆ ಹುಟ್ಟಿದ್ದು ಪರಶುರಾಮ, ರೇಣುಕೆಯಿಂದ ಹುಟ್ಟಿದ್ದು ಪರಶುರಾಮ. ಪರಶುರಾಮ ಹುಟ್ಟಿದ್ದು ಬ್ರಾಹ್ಮಣ ವಂಶದಲ್ಲಾದ್ರೂ ಕೂಡ ಕ್ಷತ್ರಿಯನೇ ಆಗ್ಬಿಟ್ಟ ಅವನು. ಅಂದ್ರೆ ಪ್ರಸಾದ ಬದಲಿಯಾಗಿ ಹೇಗಾಯ್ತು ಅಂತ. ಹೀಗೆ ವಿಶ್ವಾಮಿತ್ರ ಕುಶಿಕನ ಮಗ ಆಗಿ ಕೌಶಿಕನಾಗಿ ರಾಜನಾಗಿದ್ದ. ಈ ಕಥೆಯನ್ನ ಶತಾನಂದರು ರಾಮನಿಗೆ ಹೇಳ್ತಾ ಬರ್ತಾರೆ. ಎಷ್ಟು ಚಂದ ಕಥೆ ವಿಶ್ವಾಮಿತ್ರರ ಕಥೆ. ಮೊದಲೇ ಅದಲೇ ಬದಲಿ ಆದದ್ದು. ಕ್ಷತ್ರಿಯನಾದದ್ದನ್ನ ತಾಯಿ ತಗೋಬೇಕಾದದ್ದನ್ನ ಮಗಳು ತಗೊಂಡ್ಲು, ಮಗಳು ತಗೋಕಂತ ತಾಯಿ ತಗೊಂಡ್ಲು. ಇವನು ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದವನು ಕೌಶಿಕ, ಆದ್ರೆ ಮುಂದೆ ಮಹಾಬ್ರಾಹ್ಮಣ ಆಗೋದು ಕಥೆ ಇದು. ಅದನ್ನು ಶತಾನಂದರು ಹೇಳ್ತಾ ಹೋಗ್ತಾರೆ. ಈ ಗಾದಿ ಮಗ ಕುಶನಾಭನ ಮೊಮ್ಮಗ ಆಗ್ಬೇಕು, ಈತ ಕೌಶಿಕ ಅಂತ, ಕುಶಿಕನ ಮಗ ಕೌಶಿಕ ಅಂತ. ಅವರು ಸಹಸ್ರ ವರ್ಷಗಳ ಒಳಗೆ ರಾಜ ಆಗಿ ಕೆಲಸ ಮಾಡಿದ್ರಂತೆ. ಭೂಪತಿ, ಅಸಾಧ್ಯ ಪರಾಕ್ರಮಿ, ಶಕ್ತಿ ಎಲ್ಲ ಇದೆ, ಜ್ಞಾನ ಇದೆ, ದೊಡ್ಡ ಚತುರಂಗ ಬಲ, ಒಂದು ರಾಜ್ಯ ನಡೆಸ್ತಾ ಇದ್ರು. ಒಂದ್ಸಲ ಹೀಗೆ ಹೋಗ್ತಿರ್ಬೇಕಾದ್ರೆ ಪ್ರವಾಸಕ್ಕೆ ಹೋದಾಗ ಅಕ್ಷೋಹಿಣಿ ಚತುರಂಗ ಕರ್ಕೊಂಡು ಹೋಗ್ಬೇಕು ಜೊತೆಗೆ, ರಾಜರ ಜೊತೆಗೆ ಹೋದ್ರೆ ಒಂದು ಅಕ್ಷೋಹಿಣಿ ಸೈನ್ಯ, ಎಷ್ಟೋ ಕೋಟಿ ಅದು, ಅಷ್ಟು ಜನ ಸೈನಿಕರು ಹೋಗ್ಬೇಕು ಜೊತೆಗೆ ಹೋಗ್ತಾ ಇದ್ರಂತೆ. ಹೋಗ್ತಾ ಭೂ ಪರ್ಯಟನೆ ಮಾಡ್ಬೇಕು, ತಮ್ಮ ರಾಜ್ಯ ಚಕ್ರವರ್ತಿ ಎಲ್ಲೆಲ್ಲಿದೋ ತಮ್ಮ ರಾಜ್ಯ ಕಟ್ಟಾಡ್ಬೇಕಲ್ಲ, ಹೋಗ್ತಾ ಇದ್ರು. ಅನೇಕ ದೇಶಗಳನ್ನ, ನಗರಗಳನ್ನ, ನದಿಗಳನ್ನ, ಪರ್ವತಗಳನ್ನ, ಆಶ್ರಮಗಳನ್ನ ದಾಟ್ತಾ ಬಂದ್ರು. ದಾರಿಯಲ್ಲಿ ಒಂದು ಆಶ್ರಮ ಬಂತು, ಅದು ವಶಿಷ್ಠರ ಆಶ್ರಮ. ವಶಿಷ್ಠರ ಆಶ್ರಮ ಏನ್ ಚಂದ ಅಂದ್ರೆ ಅದು ಹೇಗಿದೆ ನೋಡಿ. ನಾನು ಯಾವಾಗ್ಲೂ ಹೇಳ್ತೀನಲ್ಲ, ಯಾವ ಜಾಗ ಚೆನ್ನಾಗಿರುತ್ತೆ ಅಂದ್ರೆ ಎಲ್ಲಿ ಒಳ್ಳೆಯವರು ಇರ್ತಾರೋ ಜಾಗ ಚೆನ್ನಾಗಿರುತ್ತೆ. ಮನಸ್ಸು ಒಳ್ಳೇದಿರ್ಬೇಕು. ವಶಿಷ್ಠರ ಆಶ್ರಮ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಅಲ್ಲಿ ಅರಳಂತ ಹೂಗಳು, ಎಲ್ಲ ಜಾತಿಯ ಮೃಗಗಳು ಅಡ್ಡಾಡ್ತಿದ್ವು ಅಂತೆ, ಒಂದಕ್ಕೊಂದು ಜಗಳ ಇಲ್ಲ, ವೈರ ಇಲ್ಲ, ಹಾಗಡ್ಡಾಡ್ತಾ ಇದ್ವು ಅಂತೆ. ದೇವ ಗಂಧರ್ವಾದಿಗಳು ಕೂಡ ತಿರುಗಾಡುವಂತ ಜಾಗ. ಎಲ್ಲಿ ನೋಡಿದ್ರು ಸಾಧು ಸ್ವಭಾವದ ಜಿಂಕೆಗಳು ಓಡಾಡ್ತಾ ಇದ್ದಂತೆ, ಹಕ್ಕಿಗಳ ಚಿಲಿಪಿಲಿ ಇತ್ತು ಅಲ್ಲಿ. ಅಲ್ಲಿ ಬ್ರಹ್ಮರ್ಷಿಗಳು ದೇವರ್ಷಿಗಳು ಬಂದು ಹೋಗುವಂತ ಆಶ್ರಮ ಅದು. ಆಗ್ಲೇ ಹೇಳ್ತಾರೆ ಬ್ರಹ್ಮರ್ಷಿಗಳು ಯಾರು, ದೇವರ್ಷಿಗಳು ಯಾರು. ದೇವರ್ಷಿ ಅಂದ್ರೆ ನಾರದ, ಬ್ರಹ್ಮರ್ಷಿಗಳಾಗಿದ್ದಂಥವ್ರು ವಶಿಷ್ಠರು, ದೊಡ್ಡವರೆಲ್ಲ ಬರ್ಬೇಕು, ವಾಮದೇವರು ಅಂತ ಬರ್ಬೇಕು, ಅವರೆಲ್ಲ ವಾಸ ಮಾಡುವಂತ ಜಾಗ. ಸಾಕ್ಷಾತ್ ಋಷಿಗಳಿದ್ರಲ್ಲ, ಅಗ್ನಿ ಹಾಗೆ ಹೊಳಿತಾ ಇದ್ರಂತವ್ರು, ಅಷ್ಟು ಜ್ಞಾನ ಪಡ್ಕೊಂಡವ್ರು. ಕೆಲವರು ಊಟನೇ ಮಾಡ್ತಿರ್ಲಿಲ್ಲ, ಬರೀ ನೀರು ಕುಡದೆ ಬದುಕೋರು, ಕೆಲವರು ಬರೀ ಗಾಳಿ ತಿಂದೇ ಬದುಕೋರು, ಕೆಲವರು ಎಲೆ ತಿಂದು ಬದುಕ್ತಿದ್ರಂತ. ಹಾಗೆ ಅವ್ರಿಗೇನು ಊಟ ಬೇಕೇ ಆಗಿಲ್ಲ. ಒಂದ್ಸಲ ಹೇಳ್ತೀನಿ ಸ್ನೇಹಿತರೆ, ಅದೇ ಹೆಂಗ್ ಬದುಕಿದ್ರು ಅಂತ ಅನ್ಸುತ್ತೆ. ನಿಮ್ದೇ ನೋಡ್ಕೊಳ್ಳಿ, ಯಾವುದೋ ಕೆಲಸ ಮಾಡುವಾಗ ತುಂಬಾ ಪ್ರೀತಿಯಿಂದ ತುಂಬಾ ಆಸಕ್ತಿಯಿಂದ ಕೆಲಸ ಮಾಡ್ತಿದ್ರೆ ಅಯ್ಯೋ ಊಟ ಟೈಮೇ ಗೊತ್ತಾಗ್ಲಿಲ್ಲ ಅನ್ಸಲ್ವಾ? ಹೇಗೆ ಮಗ್ನ ಆದಾಗ ಊಟದ ಬಗ್ಗೆ ದೇಹದ ಬಗ್ಗೆ ಪರಿವೇನೇ ಇರೋಲ್ಲ. ಹಾಗೆ ಜ್ಞಾನದಲ್ಲಿ ಮುಳುಗಿದವರು ಬರೀ ಜ್ಞಾನ ಸಂಪಾದನೆಗೆ ಧ್ಯಾನದಲ್ಲಿರುವಂಥವರಿಗೆ ಊಟ ಮರೆತು ಹೋಗ್ತಿತ್ತೋ ಅಥವಾ ಬಿಟ್ಟೇ ಬಿಟ್ರು. ಅದು ಹೇಳ್ತಾರೆ, ಬಹಳ ಚಂದ ವರ್ಣನೆ ಮಾಡ್ತಾರೆ. ಎಲ್ಲರೂ ಜಿತೇಂದ್ರಿಯರು, ಎಂತಿಂಥವ್ರು, ವೈಖಾನಸ ವಾಲಖಿಲ್ಯ ಅನ್ನುವಂಥ ಋಷಿಗಳೆಲ್ಲ ಅಲ್ಲಿ ವಾಸವಾಗಿದ್ರು. ಬ್ರಹ್ಮಲೋಕದ ಹಾಗಿತ್ತಂತೆ. ಆ ವಶಿಷ್ಠರ ಆಶ್ರಮವನ್ನ ಕೌಶಿಕ ಸೇರಿದ ಒಳಗಡೆ, ವಿಶ್ವಾಮಿತ್ರ ಬಂದ ಒಳಗಡೆ. ಇಲ್ಲಿಗೆ ಬಾಲಕಾಂಡದ 51ನೇ ಸರ್ಗ ಮುಗೀತದೆ.